ಯಾವನೋ ಒಬ್ಬ ಎಲ್ಲ ಮನಗುಡ್ಕ ಹೊಂಟಿದ್ದ ಜೋಗಪ್ಪ ಈ ಕಡೆ ಅದಾರ ಜೋಗಪ್ಪಗಳು ಅದಾರ ಗಂಡ್ಮಕ್ಳು ಎಲ್ಲ ಮನುಭಕ್ತರಾಗಿರ್ತಾರ ಕೊಡ ಹೊತ್ತಿರ್ತಾರ ಪಡ್ಲಿಗೆ ಹಿಡಿದಿರ್ತಾರ ಸೀರೆ ಉಟ್ಟಿರ್ತಾರ ಹಿಂಗೆಲ್ಲ ಮಾಡಿರ್ತಾರ ಅವ ಸೌದತ್ತಿಗೆ ಹೊಂಟಿದ್ದ ಮುದ್ದೇಬೆಹಾಳ ಬಸ್ ಸ್ಟ್ಯಾಂಡ್ನ ಕುಂತ್ಕೊಂಡ ಬಸ್ ನೋಡ್ಕೊಂಡ ಬಸ್ ನೋಡ್ಕೊಂತ ಕುಂತಾನ ಜೋಗಪ್ಪ ಪಡ್ಲಿಗೆ ಇಟ್ಟಾನ ಕೊಡ ಇಟ್ಟಾನ ಎಲ್ಲ ಮೂರ್ತಿ ಎಲ್ಲ ಐತಿ ಬರಬರಿ ಇಟ್ಟಾನ ಇಟ್ಕೊಂಡು ಕುಂತಿದ್ದ ಬಸ್ ದೌಡ್ ಬರವಲ್ದಾಗಿತ್ತು ಇವ ಯಾವ ಊರಿದ್ನಲ್ಲ ಆ ಊರು ಗೌಡ ಅಲ್ಲಿಗೆ ಬಂದ ಯಾಕೋ ಜಗಪ್ಪ ಎಲ್ಲಿ ಹೊಂಟಿದಿ ಗುಡ್ಕ್ ಹೊಂಟಿನ್ರಿ ಅಪ್ಪ ಇಲ್ಲ ಹಾ ಅರಾಮದಿ ಗೌಡ್ರು ಮಾತಾವು ಗೌಡ್ರ ಒಂದೇ ನಿಮಿಷ ರೀ ಒಂದು ಸ್ವಲ್ಪ ನಾ ಒಂದಕ್ಕೆ ಹೋಗಿ ಬರ್ತೀನಿ ಇಲ್ಲೇ ಕುಂದ್ರಿ ಅಂದ ಮತ್ತು ಅವನ್ನೆಲ್ಲ ಒಯ್ಯೋಕೆ ಬರಂಗಿಲ್ಲಲ್ಲ ಆ ಜಾಗಕ್ಕೆ ಪಡ್ಲಿಗಿ ಅವೇನು ಕೊಡ ಪಡ ಒಯ್ಬೇಕು ಗೌಡ್ರು ಒಂದು ನಿಮಿಷದ ಮೆಟ್ಟಿಗೆ ಕುಂದ್ರಿ ಅಂಥೇಳಿ ಅಂದ ಆಯ್ತು ದೌಡ್ ಬಾ ಅಂತೇಳಿ ದರ್ಪ ಮಾಡ್ಕೊಂಡು ಕುಂತ ಹೋದ್ಮೇಲೆ ಇವ ಏನು ಕುಂತಿದ್ನಲ್ಲ ಕೊಡ ಪಡ್ಲಿಗಿ ಇಟ್ಕೊಂಡು ಎಲ್ಲರಿಗೆ ಗಾಬರಿ ಅವ್ನಿಗೆ ಪರಿಚಯ ಇದ್ದವ್ರಿ ಯಾಕ್ರಿ ಗೌಡ್ರು ನೀವು ಯಾವಾಗ ಕೊಡ ಹೊತ್ತ್ರಿ ಏ ನಾ ಇಲ್ಲಿ ಹೊರಬೇಕು ಓ ನಾಚಿಕೋ ನಾಚಿಕೋಬಾರ್ದ್ರಿ ಒಂದು ಹೊತ್ತ ಮೇಲೆ ಹೊತ್ತಿನಿ ಅಂತ ಹೇಳ್ಬೇಕು ಬರೇ ಅವ ಒಂದು ಸ್ವಲ್ಪ ಆ ಕೆಲಸಕ್ಕೂ ಹೋಗಿ ಬರುತ್ತನ ಅಲ್ಲಿ ಕುಂತಿದ್ದ ಗೌಡ ಜೋಗಪ್ಪ ಅದ ಒಂದು ಸ್ವಲ್ಪ ಹೊತ್ತಲ್ಲಿ ಕುಂತಿದ್ದಕ್ಕೆ ಗೌಡ ಜೋಗಪ್ಪ ಅದ ಅದಕ್ಕೆ ಎಲ್ಲಿ ಕುಂದಿರ್ಬೇಕು ಅಲ್ಲೇ ಕುಂದಿರ್ಬೇಕು ಹೊರತಾಗಿ ನಿಮ್ಮ ಮಕ್ಕಳು ಅಯೋಗ್ಯ ಜಾಗದೊಳಗೆ ಕುಂತರ ಅಂದ್ರೆ ಆಗಬಾರದಾಗಿ ಹೋಗತಾರ ಇದು ನಿಮ್ ತಲೆಯಾಗಿರ್ಲಿ ಆಗಬಾರದಾಗಿ ಹೋಗಿಬಿಡ್ತಾರ ಚಲೋ ಜಾಗದೊಳಗೆ ಕುಂದ್ರ ಸರಿ ಮಕ್ಕಳನ್ನ ಅವ್ರೊಳಗೆ ಅದ್ಭುತ ಶಕ್ತಿ ಇದೆ ಒಳಗೆ ಹುಡ್ಕಾಕ್ ಹಚ್ಚರಿ ಅವ್ರನ್ನ ಒಳಗೆ ಹುಡುಕಾಟ ಪ್ರಾರಂಭ ಆತು ನಿಮ್ಮ ಮಕ್ಕಳಿಗೆ ಅಂತಂದ್ರೆ ಬೇಕಾದಾಗ್ತೈತಿ ನೀವೇನು ಮಾಡ್ತಾ ಇದ್ದೀರಿ ಗಂಡು ಹುಡುಗರನ್ನ ಫ್ರೀ ಬಿಡ್ತಾ ಇದ್ದೀರಿ ಹೆಣ್ಣು ಹುಡುಗರನ್ನ ಬಿಗಿ ಇಡ್ತಾ ಇದ್ದೀರಿ ಹೆಣ್ಣು ಹುಡುಗಿ ಭಾಳ ಚಲೋ ಓದ್ತೈತಿರಿ ಅಂತೀರಿ ಗಂಡು ಹುಡುಗ ಓದುದ ಇಲ್ಲ ಅಂತೀರಿ ಎಲ್ಲರ ಮನೆಯೊಳಗಿನ ಸಮಸ್ಯೆ ಇದು ಅದು ಅಲ್ಲ ಕೇವಲ ನಕಾರಾತ್ಮಕ ವಿಚಾರಗಳನ್ನು ಮಕ್ಕಳ ತಲೆ ಒಳಗೆ ಹಾಕಬೇಡ್ರಿ ನೀನು ಏನಾದರೂ ಆಗಬಲ್ಲಿ ನೀನು ಮಹಾರಾಜನಾಗಬಲ್ಲಿ ದೇಶವನ್ನು ಆಳ್ಬಲ್ಲಿ ನೀ ಶ್ರೀಮಂತನಾಗಬಲ್ಲಿ ಚಲೋ ವಿಚಾರಗಳನ್ನು ಹಾಕ್ರಿ ಅವ ಎಲ್ಲಿ ತಿರುಗಾಡಿದ್ರು ಹೊಳೆ ನೋಡಂಗಿಲ್ಲ ನೀವು ಯಾಕೆ ಮಗ ಅಲ್ಲವ ಬಿಡು ಗಂಡು ಹುಡುಗದು ಅಂತೀರಿ ತಪ್ಪು ಅದನ್ನು ಕ್ರಮವಾಗಿ ಬೆಳೆಸುವಂತಹ ಪ್ರಯತ್ನ ಮಾಡ್ರಿ ಅದು ಯಾರು ಗೆಳತನ ಮಾಡಾಕತೈತಿ ವಿಚಾರ ಮಾಡ್ರಿ ಎಲ್ಲಿ ಹೊಂಟೈತಿ ವಿಚಾರ ಮಾಡ್ರಿ ಏನು ಕೆಲಸ ಮಾಡಕ್ಕೆ ವಿಚಾರ ಮಾಡ್ರಿ ಅದನ್ನು ಮಾಡಲಿಲ್ಲ ಅಂತಂದ್ರೆ ಅದರ ಬದುಕಿಗೆ ನೀವೇ ಕಂಟಕರಾಗಿ ಹೋಗ್ಬಿಡ್ತೀರಿ ನೀವೇ ಆ ಮಕ್ಕಳ ಜೀವನವನ್ನು ಹಾಳು ಮಾಡ್ತೀರಿ ಯಾವ ಕಾಲಕ್ಕೂ ಹಂಗಾಗಬಾರದು ಏನು ಮಾಡ್ತಾ ಇದ್ದಾವ ಪ್ರತಿ ಕ್ಷಣದೊಳಗೆ ಸ್ವಲ್ಪ ದಿವಸ ರೀ ನಾ ಹೇಳಾಕತ್ತಿದ್ದು ಲೈಫ್ ಲಾಂಗ್ ಅಲ್ಲ ಕೊನೆ ತನಕನೂ ಕೂಡ ಅಲ್ಲ ಸರಿಯಾದ ದಾರಿ ಒಳಗ ಮಕ್ಕಳನ್ನು ಹಿಂಗೆ ಕಳಿಸಿಬಿಟ್ರಿ ಅಂದ್ರೆ ಸಾಕು ಹೇಳ್ರಿ ಯಾವಾಗರೂ ಒಮ್ಮೆ ಅವ ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಹೇಳ್ರಿ ಪುರುಷನ ಲಕ್ಷಣ ಯಾವುದು ಗಂಡಸಿನ ಲಕ್ಷಣ ಯಾವುದು ಅಂದ್ರೆ ಏನಾದರೂ ಒಂದು ಕೆಲಸ ಮಾಡೋದು ಅಂತ ತಿಳಿಸ್ಕೊಡ್ರಿ ತಿನ್ಬೇಕಾದ್ರೆ ನೀ ದುಡ್ದಿದ್ದು ತಿನ್ಬೇಕಪ್ಪ ಅಂತ ಹೇಳ್ರಿ ಊಟ ಮಾಡೋರೊಳಗೆ ಮೂರು ಪ್ರಕಾರ ಊಟ ಮಾಡ್ತಾರಂತರ ಜನ ಮೂರು ಪ್ರಕಾರ ಬಿಸಿ ಬಿಸಿದು ಉಣ್ಣವರು ಆರಿದ್ದು ಉಣ್ಣವರು ಹಳಸಿದ್ದು ಉಣ್ಣವ್ರು ಅಂತ ಮೂರು ಪ್ರಕಾರ ಕೆಲವು ಮಂದಿಗೆ ಆರಿದ್ದಾಗಿ ರೀ ಸುಡ್ತಿರ್ಬೇಕಲ್ಲ ರೊಟ್ಟಿ ಸುಡ್ತಿರ್ಬೇಕು ಅನ್ನ ಸುಡ್ತಿರ್ಬೇಕು ಸಾರು ಸುಡ್ತಿರ್ಬೇಕು ಎಲ್ಲ ಸುಡೋದು ಅನ್ನೋದ್ರೊಳಗೆ ಬಹಳ ಖುಷಿ ಅವ್ರಿಗೆ ಬಿಸೇದು ಉಣ್ಣವ್ರು ಇನ್ನು ಕೆಲವು ಜನರಿಗೆ ಸುಡ್ತಿದ್ರೆ ಆಗಿಬಾರ್ದಲ್ಲ ಅದು ಆರ್ಬೇಕದು ಹಂಚನೆಯಾಗಿಂದ ರೊಟ್ಟಿನ ತಾಟ್ನಾಗ ಹಾಕೋರು ಒಂದು ವರ್ಗ ಆ ಹಂಚನೆಗಿಂತ ಸೀದಾ ತಾಟಿಗೆ ಬರ್ಬೇಕದು ಅಷ್ಟು ಬಿಸೇದು ಉಣ್ಣವ್ರು ಅವರು ಕೆರೆಸಿ ಐತಲ್ಲ ರೊಟ್ಟಿ ಕೆರೆಸಿ ಏನಂತೀರ ಅದಕ್ಕೆ ಕೆರೆಸಿನಂತೀರ ಹಾ ರೊಟ್ಟಿ ಮಾಡೋರು ಇದ್ರಿ ಕೆರೆಸಿರ್ತಿದ್ವಾ ಈಗ ಎಲ್ಲಿದ್ದಾರೆ ಶಿವಮ್ಮ ಮಾಡಿ ಹಾಕ್ತಾರಲ್ಲ ಅದಕ್ಕೆ ಕೆರೆಸಿ ಅಂತಾರ ಬಿದರಿಂದ ಇರ್ತಿತ್ತು ಅದು ಈ ಪ್ರವಚನ ಮಾಡೋರು ಕಷ್ಟ ಮುಂದೆ ದೇವ್ರ ಬಲ್ಲ ಯಾಕಂದ್ರೆ ಒಷ್ಟು ಬಿಡಿಸಿ ಬಿಡಿಸಿ ಹೇಳ್ಕೊಂತ ಹೋಗ್ಬೇಕೀಗ ಯಾಕಂದ್ರೆ ಅವು ಏನು ಕೆರೆಸಿ ಅಂದ್ರೆ ಏನೇ ಕೆರೆಸಿ ಅಂತ ಕೆರೆಸಿ ಅಂದ್ರಲ್ಲ ಅನ್ನೋ ಕಾಲ ಬರ್ತೈತಿ ಅದ್ರಾಗ ಹಾಕು ನಾ ಬೇಕಂದಾಗ ತಿಂತೀನವ್ರು ಇನ್ನು ಕೆಲವು ಜನ ಹಳಸಿದ್ದು ತಿನ್ನೋರ್ದ್ರು ಯಾರು ಸ್ವತಃ ದುಡಿದುಕೊಂಡು ಬಂದು ತಿಂತಾರಲ್ಲ ಅವ್ರು ಬಿಸಿ ಬಿಸೇದ ತಿಂದಂಗ ಅವರೇ ದುಡ್ದಿದ್ದನ ಅವ್ರು ತಿಂದ್ರೆ ಮಾತ್ರ ಬಿಸೇದ ತಿಂದಂಗ ಅವ್ರ ಅವ್ವ ಅಪ್ಪ ದುಡ್ದಿದ್ದನ ತಿಂತಾರಂದ್ರೆ ಆರಿದ್ದು ತಿಂದಂಗ ತಂದೆ ತಾಯಿ ಮಾಡಿಟ್ಟಿದ್ದನ್ನು ತಿನ್ಕೋ ಅಂತ ಕುಂತಾರಪ್ಪ ಅಂದ್ರೆ ಆರೈತೆ ಅಂತದ ಯಾಕಂದ್ರೆ ಭಾಳ ದಿವಸದ ಹಿಂದಿಂದ ಅದು ನೀ ಸ್ವಂತ ದುಡ್ದು ಉಣ್ಣಾಕೈತಿ ಅಂದ್ರೆ ಬಿಸೇದ ತಿಂದಂಗೆ ನಿಮ್ಮ ಅಪ್ಪ ಮಾಡಿಟ್ಟಿದ್ದನ್ನು ತಿನ್ಕೊಂತ ಹೊಂಟಿ ಅಂತಂದ್ರೆ ಆರಿದ್ದು ತಿಂದಂಗೆ ಮಾಡಿಕೊಂಡು ಹೆಂಡ್ತೀನಿ ಯಾರದ ಮನೆಗೆ ದುಡಿಯಾಕೆ ಕಳಿಸಿ ಹಾಕಿ ತಂದು ಹಾಕಿದ ಮೇಲೆ ಅಂದ್ರೆ ಅಳಿಸಿದ್ದು ತಿಂದಂಗೆ ಮೂರು ಯಾವ್ದು ಆರಿಸಿಗುಂತಿ ನಿನಗ ಬಿಟ್ಟಿದ್ದು ಬಿಸೇದ ತಿನ್ನು ಗಂಡು ಸಕ್ಕಿಯೋ ತಂದೆ ತಾಯಿ ಮಾಡಿಟ್ಟಿದ್ದನ್ನು ತಿನ್ನು ಹೇಡಿ ಆಗ್ತೀಯೋ ಈಕಿನ ದುಡಿ ಕಳಿಸಿ ಆಕೆ ತಂದು ಹಾಕಿದ್ದಂತ ತಿಂದು ಹಂದಿ ಅಕ್ಕಿಯೋ ನಿನಗ ಬಿಟ್ಟಿದ್ದ ಹಂದಿ ಅಲ್ರಿ ಹಳಿಸಿದ್ದೀನಿ ನಾವು ಮಂದಿ ಕೊಂದುದ ತಿಂದು ಬದುಕಲೊಪ್ಪದು ಹುಲಿಯು ತಿಂದುಳಿದ ಎಂಜಲವ ತಿನ್ನುವದು ಹಂದಿ ಬದುಕಿದರೆ ಬದುಕೊಂದು ದಿನ ಹೆಬ್ಬುಲಿಯಂತೆ ಹಂದಿಯಾಗಿರಬೇಡ ಮರುಳು ಸಿದ್ಧ ಸಿದ್ಧಯ ಪುರಾಣಿಕರು ವಚನ ಇದು ಈ ಹಂದಿರ್ತಾವಲ್ರಿ ಊರಾಗ ಒಂದರ ಸ್ವರ್ಗಿದ್ ನೋಡಿರಿ ನೀವು ನಾನು ನೋಡಿಲ್ಲ ಅದಕ್ಕೆ ಅಂತೀನಿ ಸ್ವರ್ಗಿದ ಹಂದಿ ನೋಡೇ ಇಲ್ಲ ನೀವು ಎಲ್ಲ ಒಳ್ಳೆ ತಯಾರಿರ್ತಾವ ಹೊಂದಿ ದುಡಿಲಾರ ದರಿದ್ರ ನೋಡಿರಿ ನೀವು ಅವರು ಒಳ್ಳೆ ತಯಾರಿ ಇರ್ತಾರೆ ದುಂಡು ದುಂಡು ದುಡಿದ್ರಲ್ಲ ಅದು ಎಲ್ಲರ ಕರಗಬೇಕು ಹರಾಮಿ ತಿನ್ನವರನ್ನ ಹಂದಿಗೆ ಹೋಲಿಸ್ತೀನಿ ನಾನು ದುಡಿಲಾರ್ದ ತಿನ್ನವರನ್ನು ಹಂದಿಗೆ ಹೋಲಿಸ್ತೀನಿ ವ್ಯತ್ಯಾಸ ಏನಪ್ಪಾ ಅಂದ್ರೆ ಅದಕ್ಕೆ ನಾಲ್ಕು ಕಾಲು ಇದಕ್ಕೆ ಎರಡು ಕಾಲು ಅದು ಹೊರಗೆ ತಿಂತೈತಿ ಇದು ಒಳಗೆ ತಿಂತೈತಿ ಇದು ತಾಟ್ನೆಗೆ ತಿಂತೈತಿ ಅದು ಘಟರದಾಗ ತಿಂತೈತಿ ಇಷ್ಟ ವ್ಯತ್ಯಾಸ ಬೇರೆ ಏನು ವ್ಯತ್ಯಾಸ ಇಲ್ಲ ಏನು ವ್ಯತ್ಯಾಸ ಅದು ಕರ್ರಗೈತಿ ಇದೊಂದು ಇಟ್ಟು ಬೇಳಗೈತಿ ಅದು ಹೊರಗೆ ಮಲಗತೈತಿ ಇದು ಇಷ್ಟ ಅಲ್ಲ ಹಂಗಾಗಬಾರ್ದು ಬದುಕು ಒಂದು ಸ್ವಲ್ಪ ವಿಚಾರ ಮಾಡಬೇಕು ನೀವು ಅನ್ಬೋದು ಎಷ್ಟು ದುಡಿಮೆ ಬಗ್ಗೆ ಹೇಳ್ತಿರಲ್ರಿ ಅಜ್ಜಾರ ನೀವು ದುಡಿತೀರ ಅನ್ಬೋದು ನನ್ನ ಒಂದನೇ ತರಗತಿಯಿಂದ ಇಲ್ಲಿವರೆಗೆ ದುಡ್ದ ಊಟ ಮಾಡ್ತೀನಿ ಹೊರತಾಗಿ ಹರಾಮಿ ತಿನ್ನು ಸ್ವಾಮಿ ಅಲ್ಲ ನಾನು ನಾನು ಮಠಕ್ಕಾದ ಮೇಲೆ ಭಿಕ್ಷಾ ಬೇಡಿ ಮಠ ಕಟ್ಟಿದವನಲ್ಲ ದುಡ್ದು ಮಠ ಕಟ್ಟಿದವನ ನಾನು ಹೊಲದಾಗ ಸಾಕಷ್ಟು ಕೆಲಸ ಮಾಡಿದ್ದೀನಿ ಎಲ್ಲ ಸಾಕಷ್ಟು ಉದ್ಯೋಗಗಳನ್ನು ಈಗೂ ಮಾಡ್ತೀನಿ ನಾನು ದುಡಿಯವ್ರನ್ನ ನೋಡಿದೆ ಅಂತಂದ್ರೆ ನನಗೆ ಅವ್ರು ನಮಸ್ಕಾರ ಮಾಡ್ಬೇಕಂತ ಅಪೇಕ್ಷೆ ಆಗೋದಿಲ್ಲ ನನಗೆ ನಾನು ಅವ್ರಿಗೆ ನಮಸ್ಕಾರ ಮಾಡ್ಬೇಕಪ್ಪ ಅನ್ನುವಂಥ ಭಾವನೆ ಬರ್ತೈತಿ ದುಡಿಯವ್ರನ್ನ ನೋಡಿದ್ನಿ ಅಂತಂದ್ರೆ ಹರಾಮಿ ತಿನ್ನೋರ್ನ ನೋಡಿಬಿಟ್ರೆ ಮೈ ಎಲ್ಲ ಉರಿತೈತಿ ನನಗೆ ಹರಾಮಿ ತಿನ್ನೋರ್ ನೋಡಿದ್ರೆ ನನಗಾಗಿ ಬರೋದಿಲ್ಲ ಯಾವುದಾದ್ರೂ ಕೆಲಸ ಮಾಡ್ರಿ ಒಂದೇ ಒಂದು ನೂರು ರೂಪಾಯಿ ತರುವಲ್ರ ನೀವು ದಿನಕ್ಕೊಂದು ಸಾವಿರ ದುಡಿಯೋ ಆಕತ್ತೆ ನಿನಗಿಲ್ಲ ಓಕೆ ನೋ ಪ್ರಾಬ್ಲಮ್ ಆದ್ರೆ ದಿನಕ್ಕೆ ಒಂದು ನೂರಾಗುವ ಅಲ್ದಕ್ಕೆ ಒಂದು ಐವತ್ತು ರೂಪಾಯಿ ಆಗುವಲ್ದಕ್ಕ ನೀ ದುಡ್ಕೊಂಡ ಬರಬೇಕು ಇನ್ನೊಂದು ಹೇಳ್ತೀನಿ ನಿಮಗೆ ಬಹಳ ಕಳಕಳಿಯಿಂದ ಮಕ್ಕಳಿಗೆ ಕಷ್ಟದ ಪರಿಚಯ ಮಾಡಿಸ್ರಿ ಸುಖದ ಪರಿಚಯ ಮಾಡಬೇಡ್ರಿ ಸುಖದ ಪರಿಚಯ ತನ್ನಷ್ಟಕ್ಕೆ ತಾನೇ ಆಗುತ್ತದು ಹಸಿವೆ ಅಂದರೆ ಏನು ಅನ್ನದ ಕಿಮ್ಮತ್ತನ್ನು ತೋರಿಸ್ರಿ ಯಾವಾಗರ ಒಂದು ದಿವಸ ಉಪವಾಸ ಇಡ್ರಿ ಅವ್ರನ್ನ ಮಕ್ಕಳನ್ನ ಏನು ಎಷ್ಟು ಹೊಟ್ಟೆ ಹಸಿದ್ರು ತಿನ್ನಾಕ ಸಿಗಬಾರ್ದು ಹಂಗ ನೋಡ್ಕೊರಿ ಯಾವಾಗರ ಒಮ್ಮೆ ಆರು ತಿಂಗಳಿಗೊಮ್ಮೆ ಬಟ್ಟಿ ಕಿಮ್ಮತ್ತು ತೋರಿಸ್ರಿ ನಾವು ಸಣ್ಣ ಹುಡುಗರು ಇದ್ದಾಗ ಎರಡು ಚೊನ್ನ ಎರಡು ಅಂಗಿ ಇಡೀ ವರ್ಷ ಅದ್ರಾಗ ಬಾಳೆ ನಡೀತಿತ್ತು ಹುಣ್ಣಿವಿಗೊಮ್ಮೆ ಅಮಾವಾಸ್ಯೆಗೊಮ್ಮೆ ಮಕ್ಕಳಿಗೆ ಸಹಿ ಮಕ್ಕಳಿಗೆ ಮಾತ್ರ ಒಂದಿಷ್ಟು ಅಕ್ಕಿಯನ್ನ ಸ್ವೀಟು ಇರ್ತಿತ್ತು ಜಾತ್ರೆಯಾಗ ಮಾತ್ರ ಇರ್ತಿತ್ತು ಜಾತ್ರೆಗೊಮ್ಮೆ ಬಟ್ಟಿ ತರುವಂತ ಕಾಲಿ ತೀರ್ಲಿ ಆಗ ಬಡತನ ಇತ್ತು ಅಂತ ಹೇಳಿ ಅನ್ಕೊಳ್ಳೋಣ ಆದ್ರೆ ಈಗ ಸೌಕರ್ಯಕೆ ಐತೆ ಅಂತ ಹೇಳಿ ಏನ್ ತರಾಕತ್ತೀರಿ ಏನ್ ತಿನ್ಸಾಕತ್ತೀರಿ ಮಕ್ಕಳಿಗೆ ಶಾಲೆಗೆ ಹೋಗೋ ಮುಂದೆ ಕಿಸೆದಾಗ ರೊಕ್ಕ ಇಡಾಕತ್ತೀರಿ ಅಲ್ಲಿ ದಾರಿ ಬಿಡ್ಸಾಕತ್ತೀರಿ ಮಕ್ಕಳನ್ನ ಶಾಲೆಗೆ ಹೋಗಬೇಕಾದ್ರೆ ರೊಕ್ಕ ಬೇಕಾಗಿಲ್ಲ ಮಕ್ಕಳಿಗೆ ಮನುಷ್ಯನ ಶತ್ರು ಯಾರು ಅಂತಂದ್ರೆ ದರಿದ್ರತನೇ ನಿಜವಾದ ಶತ್ರುನೇ ಹೊರತಾಗಿ ಬೇರೆ ಯಾರು ಶತ್ರುಗಳಲ್ಲ ಅವ ನಿಜವಾದ ಕೆಲಸಗಾರ ಇದ್ದ ಅಂತಂದ್ರೆ ಶತ್ರುಗಳ ಸಂಖ್ಯೆ ಕಡಿಮೆ ಆಗತ್ತ ಅವನ ಕೆಲಸಗಾರ ಅಲ್ಲ ಅಂತಂದ್ರೆ ಶತ್ರುಗಳ ಸಂಖ್ಯೆ ಹೆಚ್ಚಾದಂಗೆ ಆಗಿಬಿಡ್ತೈತಿ ದರಿದ್ರ ತನದ ಜೊತೆಗೆ ಇನ್ನೊಂದು ಮೊಬೈಲ್ ಒಂದು ಬಂದೈತಿಲ್ಲ ಈಗ ಅದೊಂದು ದೊಡ್ಡ ಶತ್ರು ಈಗ ಎಲ್ಲರ ಪಾಲಿಗೆ ಬೆಳಗ್ಗೆ ಎದ್ದು ಕೂಡಲೇ ಕೆದರಾಕೆ ಹತ್ತಿದ್ರೆ ರಾತ್ರಿ ಮಲಗು ಮುಂದೆ ಕೆದರೆ ಮಲಗುದು ಕೋಳಿ ಏನು ಕೆದರ್ತಿದ್ದು ರೀ ಮೊದಲ ಕೋಳಿ ಏನು ಕೆದರ್ತಿದ್ದು ಕೋಳಿ ತಿಪ್ಪಿ ಕೆದರ್ತಿದ್ದು ಅವು ತಿಪ್ಪಿ ಕೆದರಿ ಎದರ್ಸಲ್ವೇ ಕೆದರ್ತಿದ್ದು ಅಂದ್ರೆ ಒಂದಿಟ್ಟು ಹೊಟ್ಟೆ ತುಂಬತೈತಿ ಅಂತ ಕೆದರ್ತಿದ್ದು ಇವು ಕೆದರ್ತಾವಲ್ಲ ಬೆಳಗಿನಿಂದ ರಾತ್ರಿ ತನಕ ಏನು ಸಿಗಂಗಿಲ್ಲ ಕೆದರಿದ್ದೇ ಕೆದರಿದ್ದು ಇದು ಬೇಡ ಅನ್ನದ ಪರಿಚಯ ಮಾಡ್ರಿ ಬಟ್ಟಿ ಪರಿಚಯ ಮಾಡ್ರಿ ಹಣದ ಪರಿಚಯ ಮಾಡ್ರಿ ನಿಮ್ಮ ಮಕ್ಕಳು ಬದುಕು ಅದ್ಭುತ ಆಗ್ತೈತಿ ಆಗ್ತೈತಿ ಅವು ಹೇಳಿದ್ರೆ ತಿಳ್ಕೊಳ್ಳುವಲ್ವಾಗ್ಯಾವ ನಾವೊಂದು ಹೇಳಾಕೋದ್ರೆ ಅವ್ನು ತಿಳ್ಕೊಳಕತ್ತೇ ಯಾವನೋ ಒಬ್ಬ ಗುಡಿಯಾಗಿ ಮಲಗಿದ್ದ ಒಳೆ ಹನ್ನೊಂದು ಗಂಟೆ ಸುಮಾರು ಮಲ್ಕೊಂಡ ನಾವ ಬೆಳಗು ಮುಂಜಾನೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಏಯ್ ದರಿದ್ರ ಏನಿದೆ ಬುದ್ಧಿಗೆ ಇದ್ದೈತೆ ನಿನಗೆ ಈ ರೀತಿ ಹನ್ನೊಂದು ಗಂಟೆಗೆ ಅದು ಗುಡಿಯಾಗಿ ಮಲಗಿಯಲ್ಲ ಅಂದ್ರೆ ಒಬ್ಬ ಊರ ಯಜಮಾನ್ ಹೋಗಿ ಏನ್ ಮಾಡಬೇಕು ಅಂದವ ಅಲ್ಲೇ ಏನ್ ಮಾಡ್ಬೇಕು ಹೋಗ್ಬೇಕು ಆತು ದುಡ್ದಿನ ತಿಳ್ಕೊ ಮುಂದೆ ಏನ್ ಮಾಡ್ಬೇಕು ಒಂದಿಟ್ಟು ದುಡ್ಡು ಗಳಿಸ್ಬೇಕು ಆತು ಗಳಿಸಿನ ತಿಳ್ಕೊ ಮುಂದೆ ಏನ್ ಮಾಡ್ಬೇಕು ಆಗಬೇಕು ಆಗ್ಬೇಕು ಅವ್ ಮದ್ವೆನೂ ಆಗೇತಿ ತಿಳ್ಕೊ ಮುಂದೆ ಏನ್ ಮಾಡ್ಬೇಕು ಮಕ್ಳ ಅಕ್ಕವು ಮಕ್ಕಳಾಗ್ಯಾವಂತ ತಿಳ್ಕೊ ಮುಂದೆ ಏನ್ ಮಾಡ್ಬೇಕು ಅವ್ನು ಸಾಲಿ ಕಳಿಸ್ಬೇಕು ಆಯ್ತು ಅವು ಸಾಲಿ ಕಲ್ತಾವಂತ ತಿಳ್ಕೊ ಮುಂದೇನು ಮಾಡಬೇಕು ಅವಕ್ಕೆ ನೌಕರಿ ಕೊಡಿಸ್ಬೇಕು ಅವಕ್ಕೆ ನೌಕರಿ ಕೊಡಿಸಿದ ಮತ್ತೆ ಮತ್ತೇನು ಮಾಡಬೇಕು ನೌಕರಿ ಮಾಡಾಕೈತೆ ಅವ್ ಮಕ್ಕಳಂತ ತಿಳ್ಕೊ ಅವ್ಕೆ ಮದುವೆ ಮಾಡಬೇಕು ಆಯ್ತು ಅವು ಮಕ್ಕಳು ಮದುವೆ ಆಗೈತೆ ಅಂತ ತಿಳ್ಕೊ ಇವ ಇಲ್ಲೇ ಮಲ್ಕೊಂಡಲ್ಲಿ ಅವ ನಿಂತ್ಕೊಂಡಲ್ಲಿ ಯಾವಾಗ ಅವು ನೌಕರಿ ಮಾಡ್ಕೊಂತ ಮದುವೆ ಆಗಿರ್ತಾವಲ್ಲ ಮತ್ತೆ ಅವು ತಂದು ಹಾಕ್ತಾವ ತಿಂದು ಮಲಗಬೇಕು ಅಂದವ ಈಗಾಗಲೇ ನಾ ಮಲ್ಕೊಂಡಿನಲ್ಲ ಅಲ್ಲನ ಅಂದವ ಈಗಾಗಲೇ ಮಲ್ಕೊಂಡು ಇಷ್ಟೆಲ್ಲ ಕೆಲಸಕ್ಕೆ ಹಚ್ಚಬೇಕಾದ್ರೆ ಏಸ್ ಜನ್ಮದ ಶತ್ರುವಾಗಿ ಬಂದು ಈ ಗುಡಿಗೆ ಅಂದವಾ ನನ್ಗೆ ಹೇಳವ್ರನ್ರಿ ನೀವೇನಾರ ಬುದ್ಧಿವಾದ ಹೇಳ್ತೀರಿ ಇಂಥವ್ರಿಗೆ